ಸ್ವಾಮಿ, ನಮ್ಮೂರಿಗೆ ರಸ್ತೆ ಮಾಡಿಕೊಡಿ, ಎಷ್ಟು ಸಲ ಮನವಿ ಮಾಡಿದ್ರೂ ರೋಡ್ ಮಾಡ್ತಾ ಇಲ್ಲ. ಸಾಗರ ತಾಲೂಕಿನ Karani ಗ್ರಾಮದಲ್ಲಿ ಅವ್ಯವಸ್ಥೆಗಳ ಆಗ್ರಹ ಇದೆ. ಹಾವೇರಿ ಬೆನ್ನಲ್ಲೇ ಶಿವಮೊಗ್ಗ ಜಿಲ್ಲೆಯಲ್ಲೂ ಸೇಮ್ ಸಮಸ್ಯೆ. ಎಷ್ಟು ಸಲ ಮನವಿ ಮಾಡಿದ್ರೂ ರೋಡ್ ಮಾಡ್ತಾ ಇಲ್ಲ. ನೋಡಿ, ರಸ್ತೆ, ನೀರು, ವಿದ್ಯುತ್ತು ಮೂಲಭೂತ ಸೌಕರ್ಯಗಳದು. ಸಾಗರ ತಾಲೂಕಿನ Karani ಗ್ರಾಮದಲ್ಲಿ ಅವ್ಯವಸ್ಥೆಗಳ ಆಗ್ರಹ ಎದ್ದು ಕಾಣಿಸ್ತಾ ಇದೆ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕು Karani ಗ್ರಾಮ. ಇನ್ನು ಸೂಕ್ತ ರಸ್ತೆ ಇಲ್ಲದೆ ಆ ಭಾಗದ ಗ್ರಾಮಸ್ಥರು ಪರದಾಡ್ತಾ ಇದ್ದಾರೆ. ಇನ್ನು ಯಾವ ಅಂಧಕಾಲದಲ್ಲಿದ್ದಾರೋ ಗೊತ್ತಿಲ್ಲ. ಶಾಸಕ ಬೇಳೂರು ಗೋಪಾಲಕೃಷ್ಣ ಪ್ರತಿನಿಧಿಸುವಂಥ ಕ್ಷೇತ್ರ. ರಸ್ತೆಗಾಗಿ ಶಾಸಕರಿಗೆ ಮನವಿ ಮಾಡಿದ್ರು ಕೂಡ ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ನು ಬೇಳೂರು ಗೋಪಾಲಕೃಷ್ಣ ಅವರು ಮಾತೆತ್ತಿದ್ರೆ ಅವರಿಗೆ ಇವರಿಗೆ ಟಾಂಗ್ ಕೊಟ್ಕೊಂಡು ಇರ್ತಾರೆ. ಅದು ನೋಡಿ, ಸ್ವಲ್ಪ ಹೋಗಿ ಅವ್ರ ಕ್ಷೇತ್ರದ ಕಡೆ ನೋಡಿ, ಪಾಪ ಹೆಂಗೆ ಕೆಸರುಗದ್ದೆ ಆಗಿದೆ ಅಲ್ರಿ ಸ್ವಾಮಿ. ಬೆಳೆ ಬೆಳಿಬೋದು ಇಲ್ಲಿ, ಬಿತ್ತನೆ ಬಿತ್ತನೆ ಬೀಜ ಬಿತ್ತಿದ್ರೆ ಬೆಳೆ ಬರುತ್ತೆ ಇಲ್ಲಿ. ಅಂತ ಪರಿಸ್ಥಿತಿಗೆ ಜನ ಇದ್ದಾರೆ ಈಗ ಅಲ್ಲಿ.
ಒಂದು ಮನವಿ ಏನಂದರೆ, ಈ ಹೊಸಮನೆ ಕೆರವಡಿ ರೋಡು ಭಾಳಷ್ಟು ಮಳೆಯ ಕಾರಣಕ್ಕಾಗಿ ಭಾಳಷ್ಟು ರೋಡು ಹಾಳಾಗಿದೆ. ಜೊತೆಗೆ ಶಾಲೆ ಮಕ್ಕಳಂತೂ ತಿರುಗೋಕ್ಕೆ ಆಗಲ್ಲ, ಆ ಒಂದು ಪರಿಸ್ಥಿತಿ ಇದೆ. ಮತ್ತು ಜನರಿಗೂ ಆಗಲ್ಲ, ವೆಹಿಕಲ್ ಅಂತೂ ಇಲ್ಲ, ತಿರ್ಗೋಕ್ಕಾಗಲ್ಲ, ಶಾಲೆ ಮಕ್ಕಳಿಗಂತೂ ತಿರ್ಗೋಕ್ಕಾಗಲ್ಲ. ಅದಕ್ಕಾಗಿ ನಾವು ಮಾನ್ಯ ಶಾಸಕರಿಗೆ.